ಹಾಯ್ ಸ್ನೇಹಿತರೆ, BMTC conductor post online application ಹಾಕೋದು ಬಿಟ್ಟಿದ್ದಾನೆ, ಲೈವ್ ಆಗಿದೆ. ಅದು ಮೂರು ಇಂಪಾರ್ಟೆಂಟ್ ಏನೇನು ಬೇಕಂತ ಹೇಳ್ತಾ ಇದ್ದೀನಿ ನೋಡಿ. ಮೊದಲಿಗಾಗಿ 10th marks card, ಮತ್ತು PUC marks card, ಮತ್ತು ಕಾಸ್ಟ್, ಇವು ನಾಲ್ಕು ಭಾಳ ಇಂಪಾರ್ಟೆಂಟ್ ಅದಾವ. ಮೊದಲಿಗಾಗಿ ನೋಡಿ ಸ್ನೇಹಿತರೆ, ನಿಮ್ಮ ಹತ್ರ ಏನಿರ್ಬೇಕಂದ್ರೆ ಕಂಡಕ್ಟರ್ ಲೈಸೆನ್ಸ್ ಇರಬೇಕು. BMTC conductor application ಹಾಕ್ಬೇಕಂದ್ರೆ ಕಂಡಕ್ಟರ್ ಲೈಸೆನ್ಸ್ ಇರಬೇಕು. ಈ ಲೈಸೆನ್ಸ್ ಮೇಲೆ ಎಲ್ಲ ಡೀಟೇಲ್ಸ್ ಇರುತ್ತೆ. ಅಂದ್ರೆ ಡೀಟೇಲ್ಸ್ ಅಂದ್ರೆ ಲೈಸೆನ್ಸ್ ನಂಬರ್ ಇರುತ್ತೆ, conductor licence number, conductor batch number ಇರುತ್ತೆ. ಮತ್ತು ಇದರ ಕಂಡಕ್ಟರ್ ಬ್ಯಾಚ್ ನಂಬರ್, ಬ್ಯಾಚ್ ಯಾವಾಗ ತೆಗ್ಸಿದ, ಡೇಟ್ ಎಲ್ಲ ಸಂಪೂರ್ಣ ಮಾಹಿತಿ ಇರ್ತದೆ. ಈ ಥರ ಒಂದು ಲೈಸೆನ್ಸ್ ಇದ್ದಿತ್ತಂದ್ರೆ ಕಂಡಕ್ಟರ್ ಅಪ್ಲಿಕೇಶನ್ ಹಾಕಕ್ಕೆ ಬರುತ್ತೆ. ಮತ್ತು ಇದ್ರಾಗ ಇನ್ನೊಂದು ಏನು ಟ್ವಿಸ್ಟ್ ಕೊಟ್ಟಿದ್ದಾನಂದ್ರೆ, ಕಾಲೇಜ್ ಕೋಡ್ ಕೇಳಿರ್ತಾನೆ ನೋಡಿ ಸ್ನೇಹಿತರೆ. ಕಾಲೇಜ್ ಕೋಡ್ ಅಂದ್ರೆ 10th ಅಲ್ಲಿ, PUC ಅಲ್ಲಿ ಕಾಲೇಜ್ ಕೋಡ್ ಕೇಳತ್ತಾನ. ನಾನು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಅಪ್ಲಿಕೇಶನ್ ಹಾಕೋದು ಹಿಡಿದು ಹೇಳ್ಕೊತಾ ಇರ್ತೀನಿ ನೋಡಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಆನ್ಲೈನ್ ಅಪ್ಲಿಕೇಶನ್ ಹಾಕೋ ಟೈಮಿಗೆ ಇಲ್ಲಿ ಕಾಲೇಜ್ ಕೋಡ್ ತಳಗಡೆ ಇರುತ್ತೆ, 10th marks card ತಳಗಡೆ ಇರುತ್ತೆ ಕಾಲೇಜ್ ಕೋಡ್ ಅಂತ. ಈ ಕಾಲೇಜ್ ಕೋಡ್ ಹಾಕ್ಬೋದು. ಮತ್ತು PUCದಂತೂ ಇದೇ ಸೇಮ್ ಇರುತ್ತೆ ಕಾಲೇಜ್ ಕೋಡ್. ಇಲ್ಲಿ ಕೆಳಗಡೆ ಇದೆ ನೋಡಿ ಕಾಲೇಜ್ ಕೋಡ್. ಇಲ್ಲಿ PUC ತಳೆ ಕಾಲೇಜ್ ಕೋಡ್ ಇರುತ್ತೆ. ಏನಾದರೂ ನಿಮಗೆ ಡೌಟ್ ಇದ್ದಿತ್ತಂದ್ರೆ ನಂಗೆ ಕಮೆಂಟ್ ಮಾಡಿ ಕೇಳಿ ಸ್ನೇಹಿತರೆ, ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ. ನಾನು ಹಂತ ಹಂತವಾಗಿ ವಿಡಿಯೋವನ್ನು ಮಾಡಿರ್ತೀನಿ. ಪ್ರತಿಯೊಂದು ಸ್ಟೆಪ್ ನೋಡಿಬಿಟ್ಟು ಆನ್ಲೈನ್ ಅಪ್ಲಿಕೇಶನ್ ಹಾಕೋಬೋದು ಮನೆಯಲ್ಲಿ ನೋಡಿ ಸ್ನೇಹಿತರೆ.
ನೋಡಿ, KE search ಮಾಡಿದಾಗ ಪೇಜ್ ಓಪನ್ ಆಗುತ್ತೆ. ಮೊದಲಿಗೆ KE ಅಂತ ಇದೆಯಲ್ಲ, ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೇರ ನೇಮಕಾತಿ ಅಂತ ಇದೆ ನೋಡಿ ಸ್ನೇಹಿತರೆ, ಅಲ್ಲಿ ನೇಮಕಾತಿ ಅಂತ. ಇಲ್ಲಿ BMTC ಮತ್ತೆ KKRTC ಅಂತ ಇದೆಯಲ್ಲ, ಈ ನೇಮಕಾತಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ BMTC online application ಅಂತಿದೆ HKದು, ಮತ್ತೆ BMTC online application non HK ಅಂತ. ನೀವು ಯಾವ ಅಪ್ಲಿಕೇಶನ್ ಹಾಕ್ಲತ್ತೀರಿ, ಆ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಬೇಕು. ಮೊದಲಿಗಾಗಿ ನಾವು HK ಮೇಲೆ ಕ್ಲಿಕ್ ಮಾಡೋಣ. HK documents ಏನ್ ಕೇಳ್ತಾನ, ಸೇಮ್ ನಾನ್ HK ಮೇಲೆ ಕೇಳ್ತಾನ ನೋಡಿ. KE recruitment online application 2024 ಅಂತ. ಇಲ್ಲಿ ಅಪ್ಲಿಕೇಶನ್ ನಂಬರ್, ಅಪ್ಲಿಕೆಂಟ್ ನೇಮ್ ಮತ್ತೆ ಇಲಾಖೆ ಯಾವ ಡಿಪಾರ್ಟ್ಮೆಂಟ್ ಅಂತ ಎಲ್ಲ ಕೇಳ್ತಾ ಇದ್ದಾನೆ. ಮೊದಲಿಗೆ ಇವೆಲ್ಲ ಫಿಲ್ ಮಾಡ್ಬೇಕಾಗಿತ್ತಂದ್ರೆ ಮೊದಲಿಗೆ ನಾವು ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇದು ಎಡಿಟ್ ಅಪ್ಲಿಕೇಶನ್ ಇದೆ. ಮತ್ತೆ ಇಲ್ಲಿ ನ್ಯೂ ಅಪ್ಲಿಕೆಂಟ್ ರಿಜಿಸ್ಟರ್ ಅಂತ ಇದೆಯಲ್ಲ, ಈ ನ್ಯೂ ಅಪ್ಲಿಕೆಂಟ್ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಇಲಾಖೆ ಡಿಪಾರ್ಟ್ಮೆಂಟ್ ಸೆಲೆಕ್ಟ್ ಮಾಡ್ಕೋಬೇಕು. ಡಿಪಾರ್ಟ್ಮೆಂಟ್ ಸೆಲೆಕ್ಟ್ ಮಾಡಿದ್ಮ್ಯಾಗ application post conductor 371J, 371J ಇದ್ದಿತ್ತಂದ್ರೆ ಇದು ಅಪ್ಲಿಕೇಶನ್ ಹಾಕಬೇಕು. ಹಾಕಿದ ನಂತರ ನೋಡಿ ಸ್ನೇಹಿತರೆ, applicant name, father name, mother name must be as per SLC marks card. 10th marks ಕಾರ್ಡ್ದಾಗ ಏನಿರುತ್ತೆ ಅದೇ ಡೀಟೇಲ್ಸ್ ಹಾಕಬೇಕು. ಅದು ಬಿಟ್ಟು ಬೇರೆದು ಏನಾದ್ರು ಹಾಕ್ದಿರಂದ್ರೆ ಮುಂದೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಟೈಮಿಗೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ನೋಡಿ. ಅರ್ಜಿದಾರರ ಹೆಸರು, ಜನ್ಮ ದಿನಾಂಕ, ತಾಯಿ ಹೆಸರು, ತಂದೆ ಹೆಸರು ಅಂತ ಹಾಕ್ಬೇಕು. ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ನೋಡಿ ಸ್ನೇಹಿತರೆ, ಏನೇನ್ ಫಿಲ್ ಮಾಡ್ಬೇಕಂತ ಸಂಪೂರ್ಣ ನೋಡಿ. ನೋಡಿ ಸ್ನೇಹಿತರೆ, ಅರ್ಜಿದಾರರ ಹೆಸರು ಕರೆಕ್ಟ್ ಆಗಿ ಹಾಕಬೇಕು 10th marks ಕಾರ್ಡ್ದಾಗ ಇದ್ದಂಗೆ. ತಂದೆ ತಾಯಿ ಹೆಸರು ಹಾಕಾದ ನಂತರ ಇಲ್ಲಿ ಜೆಂಡರ್ ಮೇಲ ಫಿಮೇಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಹೈಟ್ ಕೇಳಿದಾನೆ ಸ್ನೇಹಿತರೆ, ಹೈಟು ಎಷ್ಟು ಹೈಟ್ ಇದೆ ಆ ಹೈಟ್ ಹಾಕ್ಬೇಕು ನಿಮ್ದು. ಆಮೇಲೆ ಇಲ್ಲಿ ವಿಳಾಸ ಹಾಕ್ಬೇಕು, ಪರ್ಮನೆಂಟ್ ವಿಳಾಸ ಹಾಕ್ಬೇಕು.
ಇಲ್ಲಿ ಡಿಸ್ಟಿಕ್ ಸೆಲೆಕ್ಟ್ ಮಾಡಬೇಕು. ನೀವು ಯಾವ ಡಿಸ್ಟಿಕ್ ದವ್ರು ಇದ್ದೀರಿ ಆ ಡಿಸ್ಟಿಕ್ ಸೆಲೆಕ್ಟ್ ಮಾಡಬೇಕು. ತಾಲೂಕಾ ಯಾವ್ದಿದೆ ತಾಲೂಕಾ ಸೆಲೆಕ್ಟ್ ಮಾಡಬೇಕು. ಸ್ಟೇಟ್ ಕರ್ನಾಟಕ ಅಂತ ಹಾಕಬೇಕು. ಇಲ್ಲಿ ಪಿನ್ ಕೋಡ್, ನೀವು ಏರಿಯಾ ಪಿನ್ ಕೋಡ್ ಹಾಕಬೇಕು. ನೀವು ಇರೋ ಜಾಗ ಪೋಸ್ಟ್ ಬರೋ ಪಿನ್ ಕೋಡ್ ಹಾಕಬೇಕು. ಇಲ್ಲಿ ನೋಡಿ, ಇದು ಮೇಲಿಂದ ಪೋಸ್ಟ್ ಏನ್ ಕರೆಕ್ಟ್ ಹಾಕಿದಿರಲ್ಲ ಅಡ್ರೆಸ್, ಇದು ಕರೆಕ್ಟ್ ಆಗಿದೆ ಅಂದ್ರೆ ಇಲ್ಲಿ "Is a permanent address same as a residential address for the communication" ಅಂತ ಕೇಳ್ತಾ ಇದ್ದಾನೆ. ಮೇಲಿಂದ ಅಡ್ರೆಸ್ ಕೆಳಗಿಂದ ಅಡ್ರೆಸ್ ಸೇಮ್ ಇದೆ ಅಂತ ಕೇಳ್ತಾ ಇದ್ದಾನೆ. ಅದಕ್ಕೆ ನೀವು ಎಸ್ ಅಂತ ಹೇಳ್ಬೇಕು. ಒಂದ್ ವೇಳೆ ಇದ್ದಿದ್ದಿಲ್ಲ ಅಂದ್ರೆ, ಬೇರೆ ಬೇರೆ ಅಡ್ರೆಸ್ ಇದ್ದಿತ್ತು ಕಮ್ಯುನಿಕೇಶನ್ ಅಡ್ರೆಸ್, ಮತ್ತೆ ನೀವು ಇರೋ ಜಾಗ ಬೇರೆ ಇದ್ದಿತ್ತು ಅಂದ್ರೆ ಬೇರೆ ಅಡ್ರೆಸ್ ಹಾಕ್ಬೇಕು. ಇಲ್ಲಿ ನೋಡಿ, ಇಮೇಲ್ ಐಡಿ, ಮೊಬೈಲ್ ಸಂಖ್ಯೆ ಹಾಕ್ಬೇಕು. ಇಲ್ಲಿ ಇಮೇಲ್ ಐಡಿ ಹಾಕ್ಬೇಕು, ಮೊಬೈಲ್ ನಂಬರ್ ಹಾಕಿ. ಇಲ್ಲಿ ಆಧಾರ್ ಸಂಖ್ಯೆ ಕೊನೆ ನಾಲ್ಕು ಅಂಕಿಗಳಂತಿದೆ ನೋಡಿ, ಕೊನೆ ಸಂಖ್ಯೆ ಹಾಕ್ಬೇಕು ಆಧಾರ್ ಕಾರ್ಡ್ ಇದು. ಮತ್ತೆ ಇಲ್ಲಿ SLC ಇದೆ ನೋಡಿ, SLC board, ನಿಮ್ ಯಾವ್ದು ಬೋರ್ಡ್ ಇದೆ ಆ ಬೋರ್ಡ್ ಸೆಲೆಕ್ಟ್ ಮಾಡಬೇಕು. ನಿಮ್ದು CBSC ಇದ್ದಿದ್ದು CBSC ಹಾಕ್ಬೇಕು, ICIC ಇದ್ರ IC ಹಾಕ್ಬೇಕು, ಅದರ್ಸ್ ಇದ್ರೆ ಅದರ್ಸ್ ಅಂತ ಹಾಕ್ಬೇಕು. ಇಲ್ಲಿ ಆಲ್ಮೋಸ್ಟ್ 90% ಎಲ್ಲ SLC ಬೋರ್ಡೇ ಇರ್ತದೆ. ಆಮೇಲೆ 10% ಅದು CBSC ಇರುತ್ತೆ. ನೋಡಿ, ನಮ್ದು SLC board ಇದೆ. SLC register number ಹಾಕ್ಬೇಕು. ಆಮೇಲೆ SLC passing year, ನೀವು ಯಾವ ಇಯರ್ ಪಾಸ್ ಆಗಿದ್ರಲ್ಲ ಆ ಪಾಸಿಂಗ್ ಇಯರ್ ಹಾಕ್ಬೇಕು. ಇಲ್ಲಿ school code, SLC school code ಅಂತ ಇದೆ ನೋಡಿ. ಸ್ನೇಹಿತರೆ, ಇಲ್ಲಿ ಸ್ಕೂಲ್ ಕೋಡ್ ಅಂತ ಇದೆ ನೋಡಿ. ಸ್ಕೂಲ್ ಕೋಡ್ ಏನ್ ಹಾಕ್ಬೇಕಂದ್ರೆ ನಿಮ್ ತಳಗಡೆ ಸ್ಕೂಲ್ ಅಡ್ರೆಸ್ ಇರುತ್ತಲ್ಲ, ಆ ಸ್ಕೂಲ್ ಅಡ್ರೆಸ್ ಒಳಗೆ ಕ್ಯೂ ಕೋಡ್ ಇರುತ್ತೆ, ಆ ಕೋಡ್ ಹಾಕ್ಬೇಕು. QQ ನೋಡಿ ಸ್ನೇಹಿತರೆ, ಈ ತರ ಇರುತ್ತೆ ಸ್ಕೂಲ್ ಕೋಡ್, QQ0162 ಅಂತೆ. ನಿಮ್ದು 10th marks ಕಾರ್ಡ್ದಾಗ ತಳಗಡೆ ಅಡ್ರೆಸ್ ನಾಗ ಇರುತ್ತೆ ಸ್ಕೂಲ್ ಕೋಡ್, ಆ ಸ್ಕೂಲ್ ಕೋಡ್ ಹಾಕ್ಬೇಕು ಅದ್ರೊಳಗೆ. ಆದ ನಂತರ ಇಲ್ಲಿ ಕ್ಯಾಟಗರಿ ಇದೆ ನೋಡಿ ಸ್ನೇಹಿತರೆ, ಯಾವ ಕಾಸ್ಟ್ ಇದೆ ಕಾಸ್ಟ್ ಹಾಕ್ಬೇಕು ಡೀಟೇಲ್ಸ್. ನೋಡಿ ಸ್ನೇಹಿತರೆ, ಮೀಸಲಾತಿ ರಿಸರ್ವೇಶನ್ ಅಂಡ್ ಕ್ಲೇಮ್ ಅಂತ ಇದೆ ನೋಡಿ. ನಿಮ್ ಕ್ಯಾಟಗರಿ ಯಾವ್ದಿದೆ ಕ್ಯಾಟಗರಿ ಹಾಕಬೇಕು. Caste number, RD number ಹಾಕಬೇಕು. ಆಮೇಲೆ ನಿಮ್ಮ ಜಾತಿ ಯಾವ್ದಿದೆ ಆ ಜಾತಿ ಇದ್ರ ಒಳಗೆ ಹಾಕ್ಬೇಕು. RD ಸಂಖ್ಯೆ, RD ಪ್ರಮಾಣ ಪತ್ರ ದಿನಾಂಕ, ಯಾವ ದಿನಾಂಕ ತೆಗ್ಸಿದಿರಲ್ಲ ಆ ದಿನಾಂಕ ಇದರ ಒಳಗೆ ಹಾಕ್ಬೇಕು. ವಾರ್ಷಿಕ ಆದಾಯ ಅದರ ಒಳಗೆ ಇರುತ್ತೆ, ಕಾಸ್ಟ್ ಇನ್ಕಮ್ದಾಗ ಇರುತ್ತೆ, ಎಷ್ಟದ ಅದು ಅಷ್ಟೇ ಹಾಕ್ಬೇಕು. ಇಲ್ಲಿ ನೋಡಿ, ಕೆಳಗಡೆ ಕೊಟ್ಟಿದ್ದಾನೆ ನೋಡಿ. ರೂರಲ್ ಕ್ಯಾಂಡಿಡೇಟ್, ನೀವು ರೂರಲ್ ಇದ್ದೀರಾ ರೂರಲ್ ಹಾಕಿ. ಇಲ್ಲಿ ಮೇಲೆ ಇನ್ನೊಂದು ಆಪ್ಷನ್ ಬಿಟ್ಟು ನೋಡಿ, ಇದು ಈ ಯಾವುದೇ ವರ್ಗದಲ್ಲಿ ಅಡಿಯಲ್ಲಿ ನೀವು ವಯಸ್ಸಿನ ಸಡಿಲಿಕೆ ಮೀಸಲಾತಿ ಕ್ಲೇಮ್ ಪಡೆಯುತ್ತಿದ್ದೀರಾ, ಕ್ಲೇಮ್ ಮಾಡುತ್ತಿದ್ದೀರಾ ಅಂತ ಕೇಳ್ತಾ ಇದ್ದಾನೆ. ಅಂದ್ರೆ ಪಡೆಯುತ್ತಿದ್ದೀರಾ ಮಾಡುತ್ತಿದ್ದೀರಾ ಎಲ್ಲ ಒಂದೇ. ಇಲ್ಲಿ ನೋಡಿ, ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರೆ ex service man, departmental in service, ನೀವು ಡಿಪಾರ್ಟ್ಮೆಂಟಲ್ ಸರ್ವಿಸ್ ಇದ್ದೀರಾ ಅಂದ್ರೆ ಡಿಪಾರ್ಟ್ಮೆಂಟ್ ದಾಗ, ಅಂದ್ರೆ BMTC ದಾಗ ವರ್ಕ್ ಮಾಡತ್ತೀರಾ, ಅದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ದಾಗ ವರ್ಕ್ ಮಾಡತ್ತೀರಾ ಅಂದ್ರೆ ಎಸ್ ಅಂತ ಹೇಳ್ಬೇಕು. ಅಲ್ಲಿ ಎಸ್ ಅಂದಿರ ಅಂತ ತಿಳ್ಕೊಡ್ರಿ, ಎಷ್ಟು ವರ್ಷ ಏನೆಲ್ಲ ಡೀಟೇಲ್ಸ್ ಕೇಳ್ತಾನೆ, ಇಲ್ಲಾಂದ್ರೆ ನನ್ ಅಂತ ಹೇಳ್ಬೇಕು. ಇಲ್ಲಿ ನೋಡಿ, ರೂರಲ್ ಮತ್ತೆ kannada ಮಾಧ್ಯಮ, ರೂರಲ್ kannada ಮಾಧ್ಯಮ ಬರ್ತದಂದ್ರೆ ಎಸ್ ಅಂತ ಹಾಕ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೇಕು. ಪ್ರಾಜೆಕ್ಟ್ ಡಿಸ್ಪ್ಲೇಸ್ಡ್ ಪರ್ಸನ್ ಅಂದ್ರೆ PDP, ಯೋಜನಾ ನಿರಾಶ್ರಿತರು ಅಂತ ಇರುತ್ತೆ ಇದು. ನಿಮ್ಮ ಹತ್ರ ಇದ್ದಿತ್ತಂದ್ರೆ ಹಾಕ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹಾಕ್ಬೇಕು ಹೇಳ್ಬೇಕು.
Are you claiming reservation under rural Kannada medium ಅಂತ ಹೇಳ್ಬೇಕು. ಇಲ್ಲಿ ನೋಡಿ, ಹೈದರಾಬಾದ್ ಕರ್ನಾಟಕ ಪ್ರದೇಶದ ಆರ್ಟಿಕಲ್ 371J. ಇಲ್ಲಿ RD number compulsory ಹಾಕ್ಬೇಕು. RD number ಹಾಕಿದಾರ ಅಂದ್ರೆ HK ಅಂದ್ರೆ RD number compulsory ಬೇಕೇ. ಇದು ನೋಡಿ ಸ್ನೇಹಿತರೆ, ಇದು RD number ಹಾಕಿದಾಗ ಇದು ಯಾವ ಡಿಸ್ಟಿಕ್ ದಾಗ ತೆಗೆಸ್ಕೊಂಡಿದ್ದೀರಿ ಅಂತ ತೋರಿಸ್ತದೆ. ಇಲ್ಲಿ ನೋಡಿ, ಬಳ್ಳಾರಿ, ಬೀದರ್, ಕಲಬುರಗಿ, ಕೊಪ್ಪಳ, ರಾಯಚೂರು, ಯಾದಗಿರಿ, ವಿಜಯನಗರ. ನಾವು ಯಾವ ಡಿಸ್ಟಿಕ್ ದವ್ರು ಇದೆ ಆ ಡಿಸ್ಟಿಕ್ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ನೋಡಿ, ಕ್ವಾಲಿಫಿಕೇಶನ್ ವಿದ್ಯಾರ್ಥಿ ವಿವರಗಳು ಅಂತ ಇದೆ ನೋಡಿ. ನೀವು 10ನೇ ಅಥವಾ PUC ಡಿಪ್ಲೊಮಾನಲ್ಲಿ kannada ಭಾಷಾ ವ್ಯಾಸಂಗ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ದಾನೆ. ನಿಮ್ ಫಸ್ಟ್ ಲ್ಯಾಂಗ್ವೇಜ್ kannada ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅಥವಾ 10th marks ಕಾರ್ಡ್ದಾಗ ಇರುತ್ತೆ first language, second language, third language ಅಂತ, kannada, English, Hindi. ನೀವು ಅದರಲ್ಲಿ kannada ಫಸ್ಟ್ ಲ್ಯಾಂಗ್ವೇಜ್ ಇದೆ ಅಂದ್ರೆ ಫಸ್ಟ್ ಲ್ಯಾಂಗ್ವೇಜ್ ಹಾಕ್ಬೇಕು, ಸೆಕೆಂಡ್ ಲ್ಯಾಂಗ್ವೇಜ್ ಇತ್ತಂದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಹಾಕ್ಬೇಕು. ನಿಮ್ 10th marks ಕಾರ್ಡ್ದಾಗ ಇರುತ್ತೆ ನೋಡಿ. ಅದು ಆದ ನಂತರ ಇಲ್ಲಿ ಕ್ವಾಲಿಫಿಕೇಶನ್ ಅಂತ ಇದೆ ನೋಡಿ ಸ್ನೇಹಿತರೆ. Qualification second PUC arts, science, commerce, 10+2 CBSE ಅಂತ ಕೊಟ್ಟಾನ, 10+2 ICSE ಅಂತ ಕೊಟ್ಟಾನ, 3 ಇಯರ್ ಡಿಪ್ಲೊಮಾ ಟೆಕ್ನಿಷಿಯನ್ ಅಂತ ಕೊಟ್ಟಾನ. ಮತ್ತೆ ಬೇರೆ ಕೋರ್ಸ್ಗಳಿಗೆ ಕೊಟ್ಟಿದ್ದಾರೆ, JOC ಅವು ಏನ್ ಕ್ಲೋಸ್ ಆಗಿದಾವಲ್ಲ ಆ ಕೋರ್ಸ್ಗಳಿಗೆ ಕೊಟ್ಟಿಲ್ಲ ಅಪ್ಲಿಕೇಶನ್ ಹಾಕಕ. ಮೇ ಬಿ ಏನಾರ ಡೌಟ್ ಅಪ್ಡೇಟ್ ಮಾಡಿದ್ರೆ ಮಾಡ್ಬೋದು. ಇಲ್ಲಿ ನೋಡಿ, ಸದ್ಯಕ್ಕಂತೂ ಇದು ಈ ತರ ಆಪ್ಷನ್ ಕೊಟ್ಟಿದ್ದಾನೆ. ನಾವು second PUC arts and commerce ಮೇಲೆ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿದಾಗ PUC register number ಹಾಕಬೇಕು. ಆಮೇಲೆ ಯಾವ ಇಯರ್ ಪಾಸ್ ಆಗಿರಿ, ಮತ್ತೆ ಸೇಮ್ ಅಲ್ಲಿ ಕಾಲೇಜ್ ಕೋಡ್ನು ಕೊಟ್ಟಿದ್ದಾನೆ. ಈ ಸರ್ತಿ ಪೂರ್ತಿ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾನೆ. ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇರ್ತೀನಿ, ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಏನ್ ಅಪ್ಲಿಕೇಶನ್ ಹಾಕ್ಬೇಕಂತ. ನೋಡಿ ಸ್ನೇಹಿತರೆ, ಇಲ್ಲಿ ಸೇಮ್ ಕಾಲೇಜ್ ಕೋಡ್ ಕೇಳ್ತಾ ಇದೆ ನೋಡಿ ಸ್ನೇಹಿತರೆ. PUC diploma or school college code. College code ಅಂತೂ ನಿಮ್ಮ ಮಾರ್ಕ್ಸ್ ಕಾರ್ಡ್ದಾಗೆ ಇರುತ್ತೆ. ಕಾಲೇಜ್ ಕೋಡ್, ಟೋಟಲ್ ಮಾರ್ಕ್ಸ್ ಅಂತ ಕೆಳಗಡೆ ಇರುತ್ತೆ ನೋಡಿ ಸ್ನೇಹಿತರೆ. FF00 ಅಂತ ಇರುತ್ತೆ ಅಥವಾ KK00 ಅಂತ ಇರುತ್ತೆ ನೋಡಿ ಸ್ನೇಹಿತರೆ. ಕಾಲೇಜ್ ಕೋಡ್ ಕಂಪಲ್ಸರಿ ಹಾಕಬೇಕು. 006 ನಿಮ್ ಕಾಲೇಜ್ ಕೋಡ್ ಏನಿರುತ್ತೆ ಅಲ್ಲ, ಕಾಲೇಜ್ ಕೋಡೇ ಹಾಕಬೇಕು. ಆಮೇಲೆ ಇಲ್ಲಿ ಪರ್ಸೆಂಟೇಜ್ CGP almost ಅವಾಗೆಲ್ಲ ಪರ್ಸೆಂಟೇಜ್ ಬಂದಿದೆ, ಪರ್ಸೆಂಟೇಜ್ ಹಾಕಬೇಕು. ಇಲ್ಲಿ certificate obtained from the board or university, ಯಾವ ಬೋರ್ಡ್ ನಿಂದ ತೊಗೊಂಡಿರ ಅಂತ ಕೇಳ್ತಾ ಇದ್ದಾನೆ ನೋಡಿ ಸ್ನೇಹಿತರೆ. ಇಲ್ಲಿ ಡಿಪಾರ್ಟ್ಮೆಂಟ್ ಪ್ರೀ ಯೂನಿವರ್ಸಿಟಿ ಡಿಪಾರ್ಟ್ಮೆಂಟ್ ಅಂತ ಹಾಕ್ಬೇಕು, pre university department of education ಅಂತ ಹಾಕ್ಬೇಕು. Percentage department of pre university education college. ಆಮೇಲೆ ಸಂಸ್ಥೆ ಕಾಲೇಜ್ ಹೆಸರು, ನಿಮ್ಗೆ ಯಾವ ಕಾಲೇಜಲ್ಲಿ ಓದಿರಿ ಅದು ಕಾಲೇಜ್ ಹಾಕ್ಬೇಕು. ಇಲ್ಲಿ PUC ಪಡೆದ ಅಂಕಗಳನ್ನು ಹಾಕ್ಬೇಕು. ಏನಾದ್ರೂ ಮಾಹಿತಿ ಗೊತ್ತಾಗ್ಲಿಲ್ಲ ಕಮೆಂಟ್ ಮಾಡಿ ಸ್ನೇಹಿತರೆ, ಖಂಡಿತ ಇನ್ಫಾರ್ಮೇಶನ್ ಕೊಡ್ತೀನಿ. ಇಲ್ಲಿ ಮಾರ್ಕ್ಸ್ ಮತ್ತೆ ಅಂಕಗಳು ತೊಗೊಂಡಿದ್ದು ಎಷ್ಟು ಅಂತ ಆಟೋಮೆಟಿಕ್ ಆಗಿ ಪರ್ಸೆಂಟೇಜ್ ಆಗ್ಬಿಡುತ್ತೆ. ಇಲ್ಲಿ ನೋಡಿ, ಪರೀಕ್ಷೆ ಕೇಂದ್ರ ಆಯ್ಕೆ ಮಾಡಿ ಅಂತ ಕೇಳ್ತಾ ಇದ್ದಾನೆ. ನೀವು ಅಲ್ಲಿ ಪರೀಕ್ಷೆ ಕೇಂದ್ರ ತೋತೀರಿ ಆ ಪರೀಕ್ಷೆ ಕೇಂದ್ರ ಸೆಲೆಕ್ಟ್ ಮಾಡ್ಕೋಬೇಕು. ಬೇರೆ ಬೇರೆ ಡಿಸ್ಟಿಕ್ನು ಕೊಟ್ಟಿದ್ದಾನೆ, ಆದರೆ ನಮಗೆ ನಿಯರೆಸ್ಟ್ ಇದ್ದಿದ್ದು ಅಷ್ಟೇ ಹಾಕೋಬೇಕು. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಬಹಳ ಇಂಪಾರ್ಟೆಂಟ್. ಕಂಡಕ್ಟರ್ ಪರವಾನಗಿ ವಿವರ, ಕಂಡಕ್ಟರ್ ಲೈಸೆನ್ಸ್ ಡೀಟೇಲ್ಸ್ ಹಾಕ್ಬೇಕು. ಲೈಸೆನ್ಸ್ ಡೀಟೇಲ್ಸ್ ಯಾವ ತರ ಏನೇನು ಕೇಳ್ತಾನೆ ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ, ಗೊತ್ತಾಗುತ್ತೆ.
ಇಲ್ಲಿ ಕಂಡಕ್ಟರ್ ಲೈಸೆನ್ಸ್ ನಂಬರ್ ಕಟ್ಟಿದ್ದಾನೆ. ಫಾರ್ಮ್ ನಂಬರ್ K14 ಮೇಲೆ ಇರುತ್ತೆ ಕಂಡಕ್ಟರ್ ಲೈಸೆನ್ಸ್ ನಂಬರ್. ನಿಮ್ಮ ಹತ್ರ ಇದ್ದಿತ್ತಂದ್ರೆ ಕಂಪಲ್ಸರಿ ಹಾಕಿ. ಇಲ್ಲಿ ನೋಡಿ, ಕಂಡಕ್ಟರ್ ಪರವಾನಗಿ ವಿವರಗಳು. ನೋಡಿ ಸ್ನೇಹಿತರೆ, ಕಂಡಕ್ಟರ್ ಪರವಾನಗಿ ಸಂಖ್ಯೆ ಹಾಕಬೇಕು. ಆಮೇಲೆ ಪರವಾನಗಿ ಪಡೆದಿರುವ ಸಂಖ್ಯೆ ಹಾಕಬೇಕು. ಅದು ನಿಮ್ಮ ಲೈಸೆನ್ಸ್ ಮೇಲೆ ಇರುತ್ತೆ. ಕಂಡಕ್ಟರ್ ಲೈಸೆನ್ಸ್ ಮೇಲೆ ಪೂರ್ತಿ ಡೀಟೇಲ್ಸ್ ಇರುತ್ತೆ, ಯಾವಾಗ ತೊಗೊಂಡಿರಿ ಮತ್ತೆ ಯಾವ ಡೇಟಿಗೆ ತೊಗೊಂಡ್ರಿ ಅಂತ. ಕಂಡಕ್ಟರ್ ಬ್ಯಾಚ್ ನಂಬರ್, ಬ್ಯಾಚ್ ಯಾವಾಗ ತೊಗೊಂಡ್ರಿ ಅಂತ ಅದನ್ನು ಕರೆಕ್ಟಾಗಿ ಹಾಕ್ಬೇಕು. ಬ್ಯಾಚ್ ನಂಬರ್ ಹಾಕಬೇಕು. ಬ್ಯಾಚ್ ನಂಬರ್ ಹಾಕಿ ಇಲ್ಲಿ ನೋಡಿ ಸ್ನೇಹಿತರೆ, ಭಾವಚಿತ್ರವನ್ನು ಹಾಕಬೇಕು ಮತ್ತೆ ಸಿಗ್ನೇಚರ್ ಅನ್ನು ಅಪ್ಲೋಡ್ ಮಾಡಬೇಕು. ಹಾಕಿದ ನಂತರ ಇಲ್ಲಿ ನೋಂದಾಯಿಸಿ ಅಂಡ್ ಪೇ ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ ಸ್ನೇಹಿತರೆ, ಈ ತರ ಡೀಟೇಲ್ಸ್ ಬಂದ್ಬಿಡುತ್ತೆ. ಕಂಡಕ್ಟರ್ ನೇಮ್, ಒಂದ್ಸತಿ ಪರ್ಸನಲ್ ಡೀಟೇಲ್ಸ್ ಒಂದ್ಸತಿ ಚೆಕ್ ಮಾಡ್ಕೊಂಡೆ ಅಪ್ಲಿಕೇಶನ್ ಹಾಕಬೇಕು. ಎರಡೆರಡು ಸರ್ತಿ ಅಪ್ಲಿಕೇಶನ್ ಚೇಂಜಸ್ ಮಾಡಕ್ ಬರಲ್ಲ. ನೋಡಿ ಸ್ನೇಹಿತರೆ, ಇಲ್ಲಿ ಪೇ ಅಂತಿದೆಯಲ್ಲ, ಪೇ ಮೇಲೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತೆ ಅದರ್ಸ್ ಕಾರ್ಡ್ಸ್ SC ST ದವರಿಗೆ 500 rupees ಇರುತ್ತೆ. ಇಲ್ಲಿ ಪೇ ಮೇಲೆ ಕ್ಲಿಕ್ ಮಾಡಬೇಕು. ಪೇ ಮೇಲೆ ಕ್ಲಿಕ್ ಮಾಡಿದಾಗ ಬಿಲ್ ಡೆಸ್ಕ್ನ ಬರುತ್ತೆ. ನೀವು PhonePe, QR code, net banking ಏನು ಮಾಡಬಹುದು. ಇಲ್ಲಿ ನೆಟ್ ಬ್ಯಾಂಕಿಂಗ್ ಕೊಟ್ಟಿದ್ದಾನೆ. ನೀವು ನೆಟ್ ಬ್ಯಾಂಕಿಂಗ್ ಮಾಡಿದ್ದೀರಂದ್ರೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತದೆ. UPI QR code ನಿಂದು ಮಾಡಿದಿರಂದ್ರೆ ಓಕೆ. ಮತ್ತೆ ಇಲ್ಲಿ UPI ಇದೆ, ನಿಮ್ಮ ಫೋನ್ ಪೇ ನಿಂದ ಮಾಡಿದಿರಂದ್ರೆ ಓಕೆ. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಯಾವ ತರನು ಮಾಡ್ಕೋಬಹುದು ಫೋನ್ ಪೇ ಅಥವಾ QR ಕೋಡ್ನಿಂದ. ನೀವು ಮೊಬೈಲ್ದಾಗೆ ಹಾಕೋಬಹುದು. ಯಾವ ಬೇಕಾಯ್ತಂದ್ರೆ ಅದು ಸೆಲೆಕ್ಟ್ ಮಾಡ್ಕೋಬೇಕು. ಭೀಮ್ UPI ಅಂತಂದ್ರೆ UPI select ಮಾಡ್ಕೋಬೇಕು. ಈ ತರ ಕನ್ವೆನ್ಷನ್ ಫೀಸ್ ಈ ತರ ಬರುತ್ತೆ. ಇಲ್ಲಿ ನೋಡಿ, ಪ್ರೊಸೀಡ್ ವಿತ್ ಪೇಮೆಂಟ್ ಅಂತ ಹೇಳ್ಬೇಕು. ಫೋನ್ ಪೇ ನಿಂದ ಅಪ್ಲಿಕೇಶನ್ ಹಾಕೋಬಹುದು ನೀವು ಜಸ್ಟ್. ನೋಡಿ, ಇಲ್ಲಿ ನಿಮ್ಮ UPI ನಂಬರ್ನು ಹಾಕ್ಬೋದು. ಇಲ್ಲಿ ಸೊ QR code ಅಂತ ಇದೆ ನೋಡಿ, ಆ QR code ಮೇಲೆ ಸ್ಕ್ಯಾನ್ ಮಾಡಬೇಕು. QR code scan ಮಾಡಿದಿರ ಅಂತ ತಿಳ್ಕೊಡ್ರಿ, ಆಟೋಮೆಟಿಕ್ ಆಗಿ ಸ್ಕ್ಯಾನ್ ಇದು ಆಗುತ್ತೆ ನಿಮ್ಮ ಮೊಬೈಲ್ದಾಗ. ಫೋನ್ ಪೇ ಓಪನ್ ಮಾಡಬೇಕು, ಸ್ಕ್ಯಾನ್ ಅಂತ ಹೇಳ್ಬೇಕು. ಈ ತರ ಸ್ಕ್ಯಾನ್ ಅಂತ ಹೇಳಿ ಪೇ ಅಂತ ಹೇಳ್ಬೇಕು. ನಿಮ್ಮ ಮೊಬೈಲ್ದಾಗೆ
You are sending 750 INR to Kia BILLDESK.
ಈ ತರ ಸಬ್ಮಿಟ್ ಮಾಡಬೇಕು.
750 INR sent through BHIM app.
ನೋಡಿ, ಟ್ರಾನ್ಸಾಕ್ಷನ್ ಸಕ್ಸಸ್ಫುಲ್ಲಿ ಅಂತ ಬಂದಿದೆ ನೋಡಿ. ಇಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಅಂತ ಹೇಳ್ಬೇಕು. ಆಮೇಲೆ ಡೌನ್ಲೋಡ್ ಅಪ್ಲಿಕೇಶನ್ ಅಂತ ಹೇಳ್ಬೋದು. ಈ ತರ ಇದು ಅಪ್ಲಿಕೇಶನ್ ನಂಬರ್, ರಿಜಿಸ್ಟರ್ ನಂಬರ್ ಇರುತ್ತೆ. ಇದು ಕರೆಕ್ಟ್ ಆಗಿ ನಿಮ್ಮಲ್ಲಿ ಇಟ್ಕೋಬೇಕು. ಈ ತರ ಅಪ್ಲಿಕೇಶನ್ ಡೌನ್ಲೋಡ್.
ಅಪ್ಲಿಕೇಶನ್ ಹಾಕೋ ಟೈಮಿಗೆ ಏನಾದರೂ ಪ್ರಾಬ್ಲಮ್ ಇತ್ತಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ UPR619ಗೆ ಸಬ್ಸ್ಕ್ರೈಬ್ ಮಾಡಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ. ಧನ್ಯವಾದಗಳು ಸ್ನೇಹಿತರೆ.